Hi friends, good morning, welcome back to my channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಮುಂಜಾನೆ ಎದ್ದು ಕೂಡಲೇ ಸ್ಟಾರ್ಟ್ ಮಾಡೀನಿ. ಯಾಕಂದ್ರೆ ನಮ್ಮಪ್ಪ ಸಾಲಿಗೆ ಹೋಗ್ತಾನಲ್ಲ, ಅವನಿಗೆ ನಾಷ್ಟ ಮಾಡಬೇಕು, ರೆಡಿ ಮಾಡಬೇಕು. ಅದಕ್ಕೆ ಇವತ್ತು ದೋಸೆ ಮಾಡ್ಬೇಕಂಥೇಳಿ ನಿನ್ನೆ ಅಕ್ಕಿ ನೆನೆಗಿಟ್ಟಿದ್ದೆ. ಹಿಟ್ಟು ಮಸ್ತ್ ನೆಂದೈತ್ರಿ, ಸ್ಮೂತಾಗೈತಿ. ಹಿಟ್ಟನ್ನು ಸಣ್ಣಗೆ ಹಾಕಿದ್ದೆ ಮಿಕ್ಸಿಗೆ. ಇದಕ್ಕೆ ಅಕ್ಕಿಗೆ ಏನೇನು ಹಾಕಿದ್ನಿ ಅಂದ್ರೆ ಅಕ್ಕಿ, ಉದ್ದಿನಬೇಳೆ, ಕಡಲೆಬೇಳೆ, ತೊಗರಿಬೇಳೆ, ಸ್ವಲ್ಪ ಮೆಂತ್ಯಕಾಳು, ಆಮೇಲೆ ಅವಲಕ್ಕಿ, ಇಷ್ಟೆಲ್ಲ ಹಾಕಿ ನೆನೆಯಾಕಿಟ್ಟಿದ್ನಿ ಅವನ್ನ. ನಿನ್ನೆ ಮಧ್ಯಾಹ್ನ ಒಂದು ಗಂಟೆಗೆ ನೆನೆಯಾಕಿಟ್ಟಿದ್ದೆ, ಮಸ್ತ್ ನೆಂದಿದ್ದು. ಆಮೇಲೆ ರಾತ್ರಿ ಮಲಗಬೇಕಾದ್ರೆ ಹಿಟ್ಟು ಮಿಕ್ಸರ್ಗೆ ಹಾಕಿದ್ದೆ. ಅದನ್ನು ಸಣ್ಣಗೆ ಹಾಕಿದ್ದೆ, ಚಲೋ ಉಬ್ಬೈತಿ ಹಿಟ್ಟು. ಅಕ್ಕಿ ನಾವು ಎಷ್ಟು ಸಣ್ಣಗೆ ರುಬ್ತೀವಲ್ಲ ಅಷ್ಟು ದೋಸೆ ನಿಮ್ಗೆ ಹೆಂಗೆ ಬೇಕಂಗೆ ಕ್ರಿಸ್ಪಿ ಅಂದ್ರೆ ಕ್ರಿಸ್ಪಿ ಬರ್ತಾವೆ, ಸ್ಮೂತಾಗಿ ಬೇಕಂದ್ರೆ ಸ್ಮೂತಾಗಿಯೂ ಬರ್ತಾವೆ. ಡೈಲಿ ಎದ್ದ ಕೂಡಲೇ ನಮ್ಮದು ಇದೇ ಕೆಲಸ, ನಾಷ್ಟ ಮಾಡೋದು, ಚಹಾ ಮಾಡೋದು, ಬಾಂಡೆ ತಿಕ್ಕೋದು, ಕಸ ಹುಡ್ಗೋದು, ಇದೇ ನೋಡಿರಿ ಜೀವನನೇ ಇಷ್ಟು. ಇವಾಗ ನೋಡಿರಿ ಎಲ್ಲ ಕೆಲಸನೂ ಒಮ್ಮೆಲೆ ಹೆಂಗೆ ಮಾಡ್ತೀನಿ ಅಂಥೇಳಿ ಈ ವಿಡಿಯೋದಾಗ ನೋಡಿರಿ ಗೊತ್ತಾಗುತ್ತೆ. ಚಹಾದಿಂದ ಹಿಡಿದು ನಾಷ್ಟ ಡಬ್ಬಿ ಕಟ್ಟುವರೆಗೂ ಎಲ್ಲನೂ ಕಂಟಿನ್ಯೂ ಒಂದಾದ್ಮೇಲೆ ಒಂದು ಅಲ್ಲೇ ಮಾಡ್ಕೊತ ಹೋಗಿಬಿಡ್ತೀನಿ ಎಲ್ಲ. ಅಂದರೆ ಎಲ್ಲ ಕೆಲಸನೂ ಒಮ್ಮೆ ಆಗಿಬಿಡ್ತೈತಿ. ಫಸ್ಟಿಗೆ ಎದ್ದ ಕೂಡಲೇ ನಾನು ಗ್ಯಾಸ್ ಕಟ್ಟೆ ಒರೆಸ್ಕೊತೀನಿ, ಗ್ಯಾಸ್ ಒರೆಸ್ತೀನಿ. ಒಮ್ಮೊಮ್ಮೆ ರಾತ್ರಿಯೇ ಒರೆಸಿಟ್ಟಿರ್ತೀನಿ. ಬೇಸ್ರಾಗಿತ್ತು, ಕೆಲಸ ಮಾಡಿ ಸುಸ್ತಾಗಿತ್ತು ಅಂದ್ರೆ ಏನು ಮಾಡ್ತೀನಿ, ಮುಂಜಾನೆ ಎದ್ದು ಒರೆಸ್ತೀನಿ. ಒರೆಸಿ ಫಸ್ಟಿಗೆ ಚಾಕ್ಕೆ ಇಡ್ತೀನಿ. ಚಾಕಿಟ್ಟು ಚಹಾ ಆದಮೇಲೆ ನಾಷ್ಟಕ್ಕೆ ರೆಡಿ ಮಾಡ್ಕೊತೀನಿ ನಾನು. ಇದು ದೋಸೆ, ಪಡ್ಡು, ಇಡ್ಲಿ ಮಾಡೋದಿತ್ತಂದ್ರೆ ಸ್ವಲ್ಪ ಜಲ್ದಿನೇ ಏಳ್ತೀವಿ. ಯಾಕಂದ್ರೆ ಅದಕ್ಕೆ ಚಟ್ನಿ ಪಲ್ಯ ಎಲ್ಲ ರೆಡಿ ಮಾಡಬೇಕು. ಇಲ್ಲ ಅವಲಕ್ಕಿ ಉಪ್ಪಿಟ್ಟಿತ್ತಂದ್ರೆ ಐದು ನಿಮಿಷ್ನಾಗ ಆಗ್ತೈತಿ. ಇವ ಸ್ವಲ್ಪ ಅಂದರೆ ಎಲ್ಲ ರೆಡಿ ಮಾಡ್ಕೋಬೇಕಲ್ಲ, ಮಾಡೋದಕ್ಕಿಂತ ಅದು ರೆಡಿ ಮಾಡೋದನ್ನೇ ಟೈಮ್ ಭಾಳ ತೊಗೊತೈತಿ. ಅದಕ್ಕೆ ನೋಡಿರಿ ಈಗ ಚಾಕಿಟ್ಟಿನಿ. ಚಾಕಿಟ್ಟು ಈ ಕಡೆ ಒಂದು ಸೈಡ್ ಚಟ್ನಿ ಮಾಡ್ಕೋತೀನಿ ನಾನು. ದೋಸೆ ಒಳಗೆ ನಮ್ಮ ಅಪ್ಪು ಪಲ್ಯ ತಿನ್ನೋಂಗಿಲ್ಲ. ದೋಸೆ ಮಾಡಿದ್ನಿ ಅಂದ್ರೆ ಅವಂಗೆ ಬಟಾಟೆ ಪಲ್ಯ ಒಟ್ಟು ತಿನ್ನೋದಿಲ್ಲ, ಬರೀ ಸಪ್ಪನ ದೋಸೆನೇ ತಿಂದ್ಬಿಡ್ತಾನವ. ಚಟ್ನಿ ಮಾಡಿದ್ನಿ ಅಂದ್ರೆ ಚಟ್ನಿ ಹಚ್ಕೊಂಡು ತಿಂತಾನೆ ಆರಾಮಾಗಿ. ಚಟ್ನಿ ಇತ್ತಂದ್ರೆ ಸ್ವಲ್ಪ ಜಾಸ್ತಿ ತಿಂತಾನೆ. ಅದಕ್ಕೆ ಚಟ್ನಿ ಪಲ್ಯ ಎರಡು ಮಾಡ್ತೀನಿ. ಈಗ ಚಟ್ನಿಗೆ ನಾನು ಶೇಂಗಾ ಹುರಿದಿಟ್ಟಿದ್ನೆ, ಅದ್ರ ಜೊತೆಗೆ ಸ್ವಲ್ಪ ಪುಟಾಣಿ, ಕೊಬ್ಬರಿ ಏನು ಹಾಕಂಗಿಲ್ಲ, ಉಪ್ಪು ಉಪ್ಪು ಹಾಕಾಕತ್ತೀನಿ ನೋಡಿರಿ, ಸ್ವಲ್ಪ ಉಪ್ಪು.
ಆಮೇಲೆ ಸ್ವಲ್ಪ ಜೀರಿಗೆ, ಆಮೇಲೆ ಒಂದು ಮೆಣ್ಸಿನ್ಕಾಯಿ, ಮೆಣ್ಸಿನ್ಕಾಯಿ ಭಾಳ ಸ್ಟ್ರಾಂಗ್ ಅದಾವೆ ಇವು, ಅದಕ್ಕೆ ಒಂದೇ ಒಂದು ಮೆಣ್ಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು ಇಷ್ಟು ಹಾಕಿ ಇದನ್ನು ಮಿಕ್ಸಿ ಮಾಡಿಬಿಡ್ತೀನಿ. ಚಟ್ನಿ ರೆಡಿ ಆಗ್ತೈತಿ. ಚಟ್ನಿ ಆಯ್ತಂದ್ರೆ ಆಮೇಲೆ ಮುಂದೆ ದೋಸೆನ ಅವಂಗೆ ಇವಾಗ ಅವ್ನ್ಗೆ ಹೋಗೋ ಪೂರ್ತಿ ಕಷ್ಟ ಒಂದೆರಡು ಮಾಡ್ತೀನಿ. ಆಮೇಲೆ ಏನೈತಿ ನಾವು ಬಿಸಿ ಮಾಡ್ಕೊಂಡು ತಿಂತೀವಿ ಅವ್ನಿಗೆ ಸ್ಕೂಲಿಗೆ ಕಳ್ಸಿದ ಮೇಲೆ. ಅವಂಗೆ ಫಸ್ಟ್ ಮುಂಜಾನೆ ಅವಂಗೆ ಮಾಡೋದು, ಆಮೇಲೆ ಮತ್ತು ನಾವು ಮಾಡ್ಕೊಳ್ಳೋದು, ಡಬಲ್ ಕೆಲಸ ನಮ್ಮದು. ನೋಡಿರಿ ಇಲ್ಲಿ ಈ ಕಡೆ ಆಲೂಗಡ್ಡೆ ಕುದ್ಸಾಕಿಟ್ಟೀನಿ ಕುಕ್ಕರ್ನ್ಯಾಗ. ಒಂದೊಂದು ಸಲ ಏನು ಮಾಡ್ತೀನಿ, ಮುಂಜಾನೆ ಲೇಟ್ ಆಗುತ್ತೆ ಅಂಥೇಳಿ ರಾತ್ರಿನ ಕುದ್ಸಾಕಿಟ್ಟು ಕುದಿಸಿ ಇಟ್ಬಿಟ್ಟಿರ್ತೀನಿ. ಇಲ್ಲ ಟೈಮ್ ಇತ್ತು ಅಂದ್ರೆ ಮುಂಜಾನೆ ಕುದಿಸ್ಕೊತೀನಿ. ಏನು ಆಗಂಗಿಲ್ಲ, ಮುಂಜಾನೆ ನಾಷ್ಟ ಮಾಡ್ತೀವಲ್ಲ, ಅದೇನು ಮಧ್ಯಾಹ್ನ ತಿನ್ನಂಗಿಲ್ಲ ಪಲ್ಯ. ರಾತ್ರಿಯೇ ಒಂದು ಒಂದಿಷ್ಟು ಕುದಿಸಿಟ್ಬಿಟ್ರೆ ಮುಂಜಾನೆ ಅಂದ್ರೆ ಪಲ್ಯ ಜಲ್ದಿ ಮಾಡ್ಕೊಳಕ್ಕೆ ಹೆಲ್ಪ್ ಆಗುತ್ತೆ ಅಂಥೇಳಿ. ಅದೇನು ಏನು ಆಗಂಗಿಲ್ಲ ಕುದಿಸಿಟ್ರೆ. ಕುದಿಸಿನಿ ಸ್ವಲ್ಪ ಮುಂಜಾನೆ ಏನು ಮಾಡ್ತೀನಿ, ಇನ್ನೊಂದು ಸ್ವಲ್ಪ ಬಿಸಿ ಮಾಡ್ತೀನಿ, ಬಿಸಿ ಮಾಡಿ ಪಲ್ಯ ಮಾಡಿಬಿಡ್ತೀನಿ ಅಷ್ಟೇ, ಸಿಂಪಲ್ಲಾಗಿ. ನೀವು ಹೆಂಗೆ ಮಾಡ್ತೀರಿ ಹೇಳ್ರಿ? ನಾವಂತೂ ಹೀಗೆ ಮಾಡ್ತೀವಿ. ಯಾಕಂದ್ರೆ ಮುಂಜಾನೆ ಅರ್ಜೆಂಟ್ ಒಳಗೆ ಮಾಡೋದಾಗಲಿಲ್ಲ ಅಂದ್ರೆ ಮತ್ತು ದೋಸೆ ಹಂಗೆ ತಿನ್ಬೇಕಾಗತ್ತೆ. ಅದಕ್ಕೆ ನಮ್ಮ ಯಜಮಾನ್ರು ಡ್ಯೂಟಿಗೆ ಹೋಗ್ತಿರ್ತಾರಲ್ಲ, ಅವ್ರಿಗೆ ಕಟ್ಟಬೇಕಾಗಿರ್ತೈತಿ. ಅದ್ರ ಸಂಬಂಧ ನಾನು ರಾತ್ರಿನೇ ಕುದಿಸಿಟ್ಬಿಡ್ತೀನಿ. ನೋಡ್ರಿ ಇಲ್ಲೇ ಮಿಕ್ಸರ್ಗೆ ಚಟ್ನಿ ಹಾಕಾಕತ್ತೀನಿ. ಮಿಕ್ಸರ್ದೊಂದು ಅಲ್ಲೇ ಗ್ಯಾಸ್ ಬಾಜುನೇ ಐತಿ, ಅದೊಂದು ಏನು ಪ್ರಾಬ್ಲಮ್ ಇಲ್ಲ, ಪಟಕ್ಕನ ಅಲ್ಲೇ ತೊಗೊಂಡು ಅಲ್ಲೇ ಹಾಕಿಬಿಡ್ಬೋದು. ಚಹಾ ರೆಡಿ ಆಯ್ತು ರೀ. ಚಹಾ ನಮ್ಮ ಮಾವರಿಗೆ ಕೊಡ್ಬೇಕೀಗ, ನಮ್ಮ ಅತ್ತೆ ಮಾವ ಬಂದಾರ, ಅವ್ರಿಗೆ ಚಹಾ ಫಸ್ಟ್ ಚಹಾ ಮಾಡಿದ ಕೂಡಲೇ ಅವ್ರಿಗೆ ಕೊಡ್ತೀನಿ. ಆಮೇಲೆ ಏನೈತೆ, ನಾನು ಒಂದೊಂದು ಸಲ ಬ್ರಷ್ ಮಾಡಿರ್ತೀನಿ, ಒಂದೊಂದು ಸಲ ಬ್ರಷ್ ಮಾಡಿರಲ್ಲ, ಆಮೇಲೆ ಕುಡಿತೀನಿ ನಾನು. ಬ್ರಷ್ ಮಾಡಿದ್ನಂದ್ರೆ ನಾಷ್ಟ ಮಾಡ್ಕೋತ ಅದು ಕುಡ್ದಂಗೂ ಆಗಂಗಿಲ್ಲ, ಯಾಕಂದ್ರೆ ಹಾರಿ ಬಿಡ್ತೈತೆ ಅದು ಕೆಲಸ. ನಾನು ಏನಂದ್ರೆ ಚಹಾ ಹಾಕಿಟ್ಟಿದ್ನಿ ಅಂದ್ರೂ ಅದು ಕುಡಿಯೋಕೆ ಆಗಂಗಿಲ್ಲ, ಬರೇ ಅದನ್ನ ಮಾಡೋದು ಇದನ್ನ ಮಾಡೋದು ಮಾಡಕತ್ತು ಬಿಡ್ತೀನಿ. ಚಹಾ ಅಲ್ಲೇ ತಣ್ಣಗಾಗಿ ಬಿಟ್ಟಿರುತ್ತೆ, ಅದ್ರ ಬದ್ಲು ಅದು ಚಹಾ ಕುಡ್ದಂಗೂ ಅನ್ಸಂಗಿಲ್ಲ. ಅದಕ್ಕೆ ಏನು ಮಾಡ್ತೀನಿ, ಆಮೇಲೆ ಖಾಲಿ ಆರಾಮಾಗಿ ಕುಂತು ಎಲ್ಲ ನಾಷ್ಟ ಆದಮೇಲೆ ಅವ್ನಿಗೆ ಕಟ್ಟಿದ ಮೇಲೆ ಆರಾಮಾಗಿ ಚಹಾ ಕುಡಿತೀನಿ ಬಿಸಿ ಮಾಡಿಕೊಂಡು. ಇವಾಗ ಕೆಲಸ ಮಾಡ್ಕೊತ ಕುಡಿದ್ರೆ ನನಗೆ ಕುಡ್ದಂಗೆ ಆಗಂಗಿಲ್ಲ. ಅದಕ್ಕೆ ಚಟ್ನಿ ಒಗ್ಗರಣೆ ಹಾಕಾಕತ್ತೆ ನೋಡಿರಿ. ಎಣ್ಣೆ ಸ್ವಲ್ಪ ಎಣ್ಣೆ, ಅದಕ್ಕೆ ಜೀರಿಗೆ, ಸಾಸ್ವೆ, ಆಮೇಲೆ ಒಂದು ಒಣ ಮೆಣ್ಸಿನ್ಕಾಯಿ, ಸ್ವಲ್ಪ ಉದ್ದಿನಬೇಳೆ ಇಷ್ಟು ಹಾಕಿ ಸ್ವಲ್ಪ ಬಿಸಿ ಆದ ಕೂಡಲೇ ನಾನು ಅದನ್ನು ಮಿಕ್ಸಿಗೆ ಹಾಕಿದ್ದು ಹಾಕಿಬಿಡ್ತೀನಿ. ಬೆಳ್ಳುಳ್ಳಿ ಹಾಕಂಗಿಲ್ಲ, ಯಾಕಂದ್ರೆ ನಾ ಬೆಳ್ಳುಳ್ಳಿ ಶೇಂಗಾ ಜೊತೆ ಪುಟಾಣಿ ಜೊತೆನೇ ಮಿಕ್ಸಿಗೆ ಹಾಕಿಬಿಟ್ಟಿರ್ತೀನಿ. ಆಮೇಲೆ ಅದು ಒಗ್ಗರಣೆ ಹಾಕಿದ್ರೆ ಅದೇನು ತಿಂದಂಗೆ ಆಗಂಗಿಲ್ಲ, ಆರಿಸಿರ್ತೀವಿ. ಅದಕ್ಕೆ ಬೆಳ್ಳುಳ್ಳಿನೂ ಚಟ್ನಿ ಜೊತೆನೇ ಹಾಕಿಬಿಟ್ಟಿರ್ತೀನಿ. ಇಷ್ಟೇ ಒಗ್ಗರಣೆ ಹಾಕಿದ್ರೆ ಮಸ್ತ್ ಟೇಸ್ಟ್ ಆಗುತ್ತೆ.
ಚಟ್ನಿ ಮಾತ್ರ ಭಾರಿ ಆಗಿರ್ತೈತಿ. ಒಂದು ಸಲ ಈ ರೀತಿಯೂ ಮಾಡಿ ನೋಡಿರಿ. ನೀವು ಈ ರೀತಿ ಮಾಡಲಿಲ್ಲ ಮಾಡಿರಲಿಲ್ಲ ಅಂದ್ರೆ ಒಂದು ಸಲ ಟ್ರೈ ಮಾಡಿ ನೋಡಿರಿ, ಮಸ್ತಾಗಿರ್ತೈತಿ. ಆಮೇಲೆ ಈಗ ಪಲ್ಯಕ್ಕೆ ಒಗ್ಗರಣೆ ಹಾಕ್ತೀನಿ. ಬಟಾಟೆ ಅಂತೂ ಕುದ್ದಾವು. ಇನ್ನೊಂದು ಸಲ ಬಿಸಿ ಮಾಡಿದ್ನೆಲ್ಲ, ಅದಕ್ಕೆ ಸ್ವಲ್ಪ ತಣ್ಣೀರು ಹಾಕ್ಕೊಂಡು ಬಟಾಟೆ ಇಟ್ಟಿನಿ. ಅಂದ್ರೆ ತಣ್ಣಗದು ಅಂದ್ರೆ ಪಟ್ಕನ ಸುಲ್ದಂಗೆ ಒಗ್ಗರಣೆ ಎಲ್ಲ ಫಾಸ್ಟ್ ಆಗ್ಬೇಕಲ್ರಿ. ನಾಷ್ಟ ಫಾಸ್ಟ್ ಆಯ್ತು ಅಂದ್ರೆ ಫಾಸ್ಟ್ ಕೆಲಸ ಆಗ್ತದೆ. ಹಂಗೆ ನೋಡಿರಿ, ಒಂದು ಬಿಡೋಣ ಒಂದು ನಾಷ್ಟ ಮುಂಜಾನೆ ಇವು ಏನಾರ ಮಾಡೋದಿದ್ವು ಅಂದ್ರೆ ಪಟ ಪಟ ಮಾಡ್ಕೋಬೇಕು, ಇಲ್ಲಾಂದ್ರೆ ಕೆಲಸನೇ ಆಗಂಗಿಲ್ಲ. ನೋಡಿರಿ, ಈಗ ಆಲೂಗಡ್ಡೆ ಪಲ್ಯಕ್ಕೆ ಒಗ್ಗರಣೆ ಹಾಕತ್ತೀನಿ. ಎಣ್ಣೆ, ಜೀರಿಗೆ, ಸಾಸ್ವೆ, ಸ್ವಲ್ಪ ಉದ್ದಿನಬೇಳೆ, ಆಮೇಲೆ ಉಳ್ಳಾಗಡ್ಡಿ, ಒಂದೆರಡು ಮೆಣ್ಸಿನ್ಕಾಯಿ ಕಟ್ ಮಾಡಿ ಹಾಕ್ತೀನಿ. ಆಮೇಲೆ ಕರಿಬೇವು, ಮೇನ್ ನನ್ಗೆ ಕರಿಬೇವು ಇರ್ಬೇಕು ಪಲ್ಯ ಮಾಡೋಕ್ಕಾರಲಿ ಸಾಂಬಾರು ಮಾಡೋಕ್ಕಾಗಲಿ. ಕೊತ್ತಂಬರಿ ಒಂದೊಂದು ಟೈಮ್ ಇಲ್ಲಾಂದ್ರೆ ನಡಿತೈತಿ, ಕರಿಬೇವು ಫಿಕ್ಸ್ ಬೇಕು ಅಂದ್ರೇ ಪಲ್ಯ ಸಾಂಬಾರು ಚಲೋ ಆಗ್ತೈತಿ. ಸಾಂಬಾರಿಗೆ ಕೊತ್ತಂಬರಿ ಕರಿಬೇವು ಎರಡೂ ಇರ್ಬೇಕು, ಅಂದ್ರೇ ಅದು ಒಂಥರ ಟೇಸ್ಟ್. ಇಲ್ಲಾಂದ್ರೆ ಅದು ಸಾರು ಉಣ್ಣಂಗೆ ಆಗಂಗಿಲ್ಲ, ಏನೇನೋ ಗೊತ್ತಿಲ್ಲ. ಕೊತ್ತಂಬರಿ ಕರಿಬೇವು ಎರಡೂ ಇದ್ರೇ ಚಂದ ಅನಿಸ್ತೈತಿ. ನೋಡಿರಿ, ಸ್ವಲ್ಪ ಉಪ್ಪು, ಸ್ವಲ್ಪ ಅರಶಿನ ಹಾಕಿದೆ. ಆಲೂಗಡ್ಡೆ ಪಲ್ಯ ಏನು ಜಲ್ದಿನೇ ರೆಡಿ ಆಗ್ತೈತಿ, ಆದರೆ ಬಟಾಟೆ ಕುದಿಸಿಟ್ಕೊಂಡಿರ್ಬೇಕಷ್ಟೆ. ಇವಾಗ ಒಂದು ಅರ್ಧ ಟೊಮ್ಯಾಟೊ, ಆಮೇಲೆ ಕೊತ್ತಂಬರಿ ಇಷ್ಟು ಕಟ್ ಮಾಡಿ ಹಾಕಿ ಬಟಾಟೆ ಕಟ್ ಮಾಡಿ ಹಾಕಿದ್ರೆ ಆಯಿತು. ಕಟ್ ಮಾಡೋ ಅವಶ್ಯಕತೆ ಏನು ಇರೋಂಗಿಲ್ಲ. ಅದನ್ನು ಸ್ವಲ್ಪ ಕೈಲೇ ಸ್ಮ್ಯಾಶ್ ಮಾಡಿ, ಯಾಕಂದ್ರೆ ಸ್ಮೂತಾಗಿ ದೋಸೆ ಒಳಗೆ ಬಟಾಟೆ ಪಲ್ಯ ಸ್ಮೂತಾಗಿದ್ರೇ ಚೆಂದ. ಇದ್ರೊಳಗೆ ಒಟ್ಟು ಹಸಿ ಬಟಾಣಿನೂ ಹಾಕ್ತಾರೆ, ನನಗೇನದು ಇಷ್ಟ ಆಗಂಗಿಲ್ಲ, ಅದಕ್ಕೆ ನಾನು ಹಾಕಂಗಿಲ್ಲ. ಇದ್ರೆ ಹಾಕಿರ್ತೀನಿ, ಹಾಕಿದರೂ ತಿನ್ನಂಗಿಲ್ಲ. ಏನೇನದು ಬಾಯಿ ಒಳಗೆ ನನಗೆ ಟೇಸ್ಟ್ ಅನ್ಸಂಗಿಲ್ಲ, ಅದಕ್ಕೆ ತೆಗೆದು ಬಿಡ್ತೀನಿ. ಬಟಾಟೆ ಬಟಾಣಿದೇನು ಅಷ್ಟಿಲ್ಲ. ನೋಡಿರಿ, ಆ ಕಡೆ ಗ್ಯಾಸ್ ಚಾಲು ಮಾಡಿ ದೋಸೆ ತವ ಗರಂ ಮಾಡಕ್ಕೆ ಇಟ್ಟಿದ್ನೆ. ಇವಾಗ ನಮ್ಮ ಅಪ್ಪನ ಪೂರ್ತಿಕ ಸುಮ್ಮ ಒಂದೆರಡು ಹಾಕಬೇಕಲ್ಲ, ಅದಕ್ಕೆ ಫಸ್ಟ್ನೇದದು ಹೆಂಗಾಗುತ್ತೋ ಗೊತ್ತಿಲ್ಲ, ಅದನ್ನೇನು ಲೆಕ್ಕಕ್ಕಿಲ್ಲ ಅದು. ಆಮೇಲೆ ಅವಂಗೆರಡು ಸ್ಮೂತಾಗಿ ಮಾಡಿ ಹಾಕ್ತೀನಿ. ಈ ಕಡೆ ಪಲ್ಯನೂ ರೆಡಿ ಆಗುತ್ತೆ, ಆ ಕಡೆ ದೋಸೆನೂ ರೆಡಿ ಆಗುತ್ತೆ, ಈ ಕಡೆ ನಮ್ಮ ಅಪ್ಪನೂ ರೆಡಿ ಆಗ್ತಾನೆ. ಡೈಲಿ ಇದೆ ನೋಡಿರಿ, ಮಾಡಿ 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 ಬೇಸ್ರ ಆಗಿಬಿಟ್ಟಿರ್ತೈತಿ. ಆದರೂ ಯಾರೂ ಮಾಡಿಕೊಡಂಗಿಲ್ಲ. ನಮ್ಮ ಫ್ರೆಂಡ್ಸ್ ಎಲ್ಲ ರಗಡ್ ಮಂದಿ ಅದಾರ ಬಿಡ್ರಿ, ಆದ್ರೆ ಯಾರೂ ಮಾಡಿಕೊಡಂಗಿಲ್ಲ.
ಸುಮ್ಮ ಜೋಕ್ ಮಾಡಾಕತ್ತೀನಿ. ಅವ್ರದ್ದು ಅವ್ರಿಗೆ ರಗಡಾಗಿರ್ತೈತಿ, ಅವರು ಮಕ್ಳು ಇರ್ತಾವೆ, ನಮಗೆಲ್ಲಿ ಮಾಡಿಕೊಡ್ಬೇಕು, ನಾವೇನು ಅವ್ರಿಗೆ ಮಾಡಿಕೊಡ್ತೀವನ್ ಹೇಳ್ರಿ, ಹೌದಿಲ್ಲ? ಸುಮ್ಮನೆ ತಮಾಷೆಗಾಗಿ. ಹೆಣ್ಮಕ್ಳ ಜೀವನ ಬರೀ ಇದ್ರೆ, ಮದುವೆ ಆಯ್ತಂದ್ರೆ ತಿಕ್ಕಿದ್ದು ತಿಕ್ಕೋದು, ತೊಳೆದಿದ್ದು ತೊಳೆದು, ಮಾಡಿದ್ದ ಮಾಡೋದು. ಮುಂದೇನೋ ಒಂದು ಅವ್ರ ಜೀವನ್ದಾಗ ಏನಾರ ಗುರಿ, ಆಸೆ, ಕನಸು ಇತ್ತಂದ್ರೆ ಮುಗೀತು, ಖಲಾಸ್. ಅಲ್ಲೇ ಅಡ್ಗೆ ಮನ್ಯಾಗ ಸತ್ತೋಗ್ಬಿಡ್ತಾವೆಲ್ಲ ಅವು. ಹಾಗೆ ಆಗೈತಿ ನಮ್ದಂತ್ರೂ. ಮಕ್ಕಳು ಮದುವೆ ಆದ ಕೂಡ್ಲೇನೆ ಮಕ್ಕಳು, ಮಕ್ಳು ಆದ ಕೂಡಲೇ ದೊಡ್ಡೋರು ಮಾಡೋದು, ಅವ್ರು ದೊಡ್ಡೋರು ಆದ್ರಾಗ ನಾವು ಮುದುಕರಾಗ್ತೀವಿ. ಮುಗೀತು. ಯಾವ ಕನಸು, ಆಸೆ, ಗುರಿ ಯಾವಾಗ ಈಡೇರ್ಸ್ಬೇಕು ಹೇಳ್ರಿ? ಈಡೇರಿಸ್ಬೇಕು, ಆದರೆ ಸ್ವಲ್ಪ ಮಕ್ಕಳು ದೊಡ್ಡವು ಆಗ್ಬೇಕಂಥೇಳಿ ಸುಮ್ಮ ಕುಂತೀವಿ ನಾವು ಮನ್ಯಾಗ. ಖಾಲಿ ಕುಂತು ಇವೆಲ್ಲ ವಿಡಿಯೋ ಮಾಡೋದು, ಯೂಟ್ಯೂಬ್ ಮಾಡೋದು, ಬಿಸ್ನೆಸ್ ಮಾಡೋದು, ಏನೇನೋ ಮಾಡಾಕತ್ತೀವಿ. ಯಾಕಂದ್ರೆ ಟೈಮ್ ಪಾಸ್ ಆಗ್ಬೇಕಲ್ಲ, ಬರೇ ಕೆಲಸ ಒಂದೇ ಮಾಡಿದ್ರೆ ಏನಾಗುತ್ತೆ, ಮನುಷ್ಯಾಗ ಇರಿಟೇಟ್ ಆಗಿಬಿಡ್ತೈತಿ. ಅದ್ರ ಜೊತೆಗೆ ಒಂದು ಏನಾರ ಈ ರೀತಿ ಕ್ರಿಯೇಟಿವ್ ಮಾಡಾಕತ್ತಿದ್ವಿ ಅಂದ್ರೆ ಸ್ವಲ್ಪ ಖುಷಿ ಇರ್ತೈತಿ ನಮಗೂ. ಅದಕ್ಕೆ ನೋಡಿರಿ, ಈಗ ನಮ್ಮ ಅಪ್ಪಗೆ ಸ್ಮೂತಾಗಿ ಮಾಡ್ತೇನೆ ರೀ ಎರಡೇ ದೋಸೆ. ಯಾಕಂದ್ರೆ ಅವು ಕ್ರಿಸ್ಪಿಯಾಗಿ ಮಾಡಿದ್ರೆ ಆಮೇಲೆ ಆರಿಂದ ಈ ಕಡೆ ಕ್ರಿಸ್ಪಿನೂ ಇರೋಂಗಿಲ್ಲ, ಈ ಕಡೆ ಮೆತ್ತಗೂ ಇರೋಂಗಿಲ್ಲ, ಅವು ತಿನ್ನಕ್ಕೆ ಟೇಸ್ಟ್ ಆಗಂಗಿಲ್ಲ ಆರಿದ ಮೇಲೆ. ಅದಕ್ಕೆ ಮೆತ್ತಗೆ ಮಾಡಿದ್ರೆ ಏನಾಗುತ್ತೆ, ಅವ್ನು ತಿನ್ನಕ್ಕೆ ಚಲೋ ಆಗುತ್ತೆ ಅಂಥೇಳಿ ಡಬ್ಬಿ ಕಟ್ಟಕ್ಕೆ ಎರಡು ಸ್ಮೂತಾಗಿ ಸಣ್ಣ ಎರಡು ಮಾಡಿಬಿಡ್ತೀನಿ ನಾನು. ಆಮೇಲೆ ನಮಗೆ ಉಣ್ಣಕ್ಕೆ ಏನೈತಿ, ಕ್ರಿಸ್ಪಿ ಕ್ರಿಸ್ಪಿ. ಮನ್ಯಾಗಿದ್ನಿ ಅಂದ್ರೆ ಅವನು ಕ್ರಿಸ್ಪಿನೇ ತಿಂತಾನೆ. ಪಾಪ ಸಾಲಿಗೆ ಹೋಗಾಕದು ಇಂಥ ತಿನ್ಬೇಕು ನೋಡ್ರಿ, ಏನು ಮಾಡ್ತೀರಿ. ಚಟ್ನಿ, ದೋಸೆ, ಅವ್ನ ಡಬ್ಬಿ ರೆಡಿ ಆಯಿತು. ಚಟ್ನಿ ಹಾಕಿದ್ರೆ ದೋಸೆ ತಿಂತಾನವ. ನೋಡಿರಿ, ನಮ್ಮ ಅಪ್ಪನ ಟಿಫಿನ್ ಬಾಕ್ಸ್ ರೆಡಿ ಆಯಿತು. ಅವನಿಗೆ ರೆಡಿ ಮಾಡಿ ಈಗ ನೋಡಿರಿ ಆಲೂಗಡ್ಡೆ ಪಲ್ಯ. ಸ್ವಲ್ಪ ಒಂದು ಎರಡು ಆಲೂಗಡ್ಡೆ ಕುದಿಸಿದ್ನಿ, ಅದ್ರೊಳಗೆ ಒಂದು ಅರ್ಧ ಹಾಕೀನಿ, ಅರ್ಧ ತೆಗೆದೆ, ಜಾಸ್ತಿ ಆಗುತ್ತೆ ಅಂಥೇಳಿ. ಯಾಕಂದ್ರೆ ಅದು ಉಳಿದ್ರೆ ಮಧ್ಯಾಹ್ನ ಯಾರೂ ತಿನ್ನೋದೇ ಇಲ್ಲ, ಆಗಿನ ಪೂರ್ತಿ ಕಷ್ಟ, ಒಬ್ರೊಬ್ರಿಗೆ ಅರ್ಧ ಆಲೂಗಡ್ಡೆ ಅಷ್ಟೇ ಸಾಕಂತೇಳಿ ಅಷ್ಟೇ ತೆಗೆದು. ಇವಾಗ ನೋಡಿರಿ ಕ್ರಿಸ್ಪಿಯಾಗಿ ಮಾಡಾಕತ್ತೀನಿ ನೋಡಿರಿ ನಮ್ಮ ಸಲುವಾಗಿ ಅಂಥೇಳಿ. ಎಷ್ಟು ತೆಳ್ಳಗೆ ಹಾಕ್ತೀವಿ ಅಷ್ಟು ಹಿಟ್ಟು ನೆಂದಿತ್ತಂದ್ರೆ, ಸಣ್ಣಗೆ ಆಗಿತ್ತಂದ್ರೆ ಸ್ಮೂತೂ ಬರ್ತಾವೆ, ಕ್ರಿಸ್ಪಿಯಾಗಿಯೂ ಬರ್ತಾವೆ. ನಾವು ಹೆಂಗೆ ಮಾಡ್ತೀವಿ ಹಂಗೆ ಬರ್ತಾವೆ.
ನೋಡಿರಿ, ಅದ್ರ ಮೇಲೆ ಸ್ವಲ್ಪ ಚಟ್ನಿ, ಇದು ಶೇಂಗಾ ಚಟ್ನಿ, ಇದು ಪುಟಾಣಿ ಚಟ್ನಿನೂ ಹಾಕ್ತಾರೆ. ಯಾವ್ದು ಹಾಕಿದ್ರೂ ನಡೀತೈತೆ, ಅದೇನು ಟೇಸ್ಟ್ ಆಗುತ್ತೆ. ಕೆಂಪು ಚಟ್ನಿ ಹಾಕಿ, ಅದು ಇನ್ನೊಂದು ಮೆಣ್ಸಿನ್ಕಾಯಿ ಕೆಂಪು ಚಟ್ನಿನೂ ಮಾಡ್ತಾರೆ. ಅದೇನು ಮಾಡೋಂಗಿಲ್ಲ ನಾವು. ಇಷ್ಟು ಶೇಂಗಾ ಚಟ್ನಿ ಇತ್ತಂದ್ರೆ ಅದನ್ನು ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಕ್ರಿಸ್ಪಿಯಾಗಿ ಮಾಡ್ಕೊಂಡು ತಿಂದ್ರೆ ಆಹಾ, ಬಾಯಾಗ ನೀರು ಬರಬೇಕು. ಯಾರಿಗಾರು ತಿನ್ನಬೇಕು ಅಂತ ಈ ರೀತಿ ಅನ್ಸಿದ್ರೆ ನಮ್ಮ ಮನೆಗೆ ಬರ್ರಿ, ಮಸ್ತ್ ಮಾಡಿಕೊಡ್ತೀನಿ, ಮಸ್ತ್ ಉಂಡು ಹೋಗಾಕತ್ತೀರಂತ. ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ಏನು ನಿಮ್ಮದೇನು ರೊಕ್ಕ ಖರ್ಚಾಗಂಗಿಲ್ಲ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಒಂದು ಲೈಕ್ ಮಾಡಿರಿ. ಡೈಲಿ ಇದೇ ರೀತಿ ನನ್ನ ವಿಡಿಯೋನ ನೋಡ್ತೀರಿ, ಸಪೋರ್ಟ್ ಮಾಡ್ತೀರಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಪೂರ್ತಿ ವಿಡಿಯೋ ನೋಡಿರಿ, ಅವರಿಗೆಲ್ಲ thank you. Okay, ಈ dosa recipe ಹೆಂಗಾಗಿತ್ತು ಅಂಥೇಳಿ ಒಂದು ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ನನ್ನ ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ದರೆ ಅದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಏನಾದರೂ ಇಂಪ್ರೂವ್ ಮಾಡ್ಕೊಳ್ಳೋದಿದ್ರೆ ತಿಳಿಸ್ರಿ. ನಾವು ಈಗೀಗ ಸ್ಟಾರ್ಟ್ ಮಾಡೀವಲ್ಲ, ಅಷ್ಟೊಂದು ಗೊತ್ತಾಗಂಗಿಲ್ಲ ಅದಕ್ಕೆ. ನೋಡಿರಿ, crispy dosa is ready to eat. Wow. Okay, bye, take care. ಮತ್ತು ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. ಧನ್ಯವಾದಗಳು.